ಇನ್ನು ಅಮೆರಿಕಾದಲ್ಲೂ ಮಿಂಚ್ತಾ ಇದೆ ಸ್ಪೀಕರ್ ಯು.ಟಿ ಖಾದರ್ ಕೊಟ್ಟಂತಹ ಗಂಡಬೇರುಂಡ ಲಾಂಛನ. ಶಾಸಕರಿಗೆ ನಾಡಿನ ಲಾಂಛನ ಗಂಡಬೇರುಂಡ ಸ್ಪೀಕರ್ ಅವರು ಕೊಟ್ಟಿದ್ರು. ಹೀಗಾಗಿ ಗಂಡಬೇರುಂಡ ಪಿನ್ ಅನ್ನ ಧರಿಸಿ ಒಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಅಮೆರಿಕಾಕ್ಕೆ ತೆರಳಿದ್ರು. ಡಿಕೆ ಶಿವಕುಮಾರ್ ಧರಿಸಿದಂತಹ ಗಂಡಬೇರುಂಡ ನೋಡಿ ಒಂದು ಕಡೆ ವಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಖುಷಿ ಪಟ್ಟಿರ್ತಾರೆ. ನಾಡಿನ ಸಾಂಸ್ಕೃತಿಕ ಐತಿಹ್ಯ ಎತ್ತಿ ಹಿಡಿದಂತಹ ಸ್ಪೀಕರ್ ಖಾದರ್ಗೂ ಈಗ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಸಕರಿಗೆ ಮೇಲ್ವಸ್ತ್ರದ ಮುಂಭಾಗವನ್ನ ಅಳವಡಿಸಲು ಗಂಡಬೇರುಂಡ ಲಾಂಛನವನ್ನ ಕೊಡಲಾಗಿತ್ತು. ಸರ್ಕಾರದ ಲಾಂಛನವಾದಂತಹ ಗಂಡಬೇರುಂಡ ಪಿನ್ ಅನ್ನ ಕೊಟ್ಟಿದ್ರು ಯು.ಟಿ ಖಾದರ್. ಹೀಗಾಗಿ ಆ ಪಿನ್ ಅನ್ನ ಧರಿಸಿಕೊಂಡು ಏನು ಗಂಡಬೇರುಂಡ ಲಾಂಛನವನ್ನ ಧರಿಸಿಕೊಂಡು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅಮೆರಿಕಾಗೆ ತೆರಳಿದ್ರು. ಈಗಾಗಲೇ ಎಲ್ಲೆಡೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಡೆ ಮೈಸೂರು ಒಡೆಯರ ಕಾಲದಿಂದ ಗಂಡಬೇರುಂಡ ಲಾಂಛನ ಬಂದಿರುವಂತದ್ದು ಕರ್ನಾಟಕ ಸರ್ಕಾರದ ಲಾಂಛನವಾಗಿ ಕೂಡ ಮನ್ನಣೆಯನ್ನ ಗಳಿಸಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಆ ಲಾಂಛನ ಏನು ಗಂಡಬೇರುಂಡ ಲಾಂಛನವನ್ನ ಧರಿಸಿ ಅಮೆರಿಕಾಗೆ ತೆರಳಿರುವಂತಹ ದೃಶ್ಯ ಅದು. ವಿಧಾನಸೌಧದಲ್ಲಿ ಅಮೂಲಾಗ್ರ ಬದಲಾವಣೆಯನ್ನ ಈಗಾಗಲೇ ಯು.ಟಿ ಖಾದರ್ ಅವರು ತರುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ, ತಂದಿದ್ದಾರೆ. ವಿಧಾನಸೌಧದ ತುಂಬಾ ಈಗ ಗಂಡಬೇರುಂಡ ಆಕೃತಿಯ ಗಡಿಯಾರವನ್ನ ಕೂಡ ಅಳವಡಿಸಲಾಗಿದೆ. ವಿಧಾನಸೌಧದಲ್ಲಿ ಸಾರ್ವಜನಿಕ ರಂಗದಲ್ಲೂ ಅಳವಡಿಸಿ ಗೌರವವನ್ನ ಕೊಡ್ತಾ ಇದ್ದಾರೆ ಅಲ್ಲಿರುವಂತಹ ಶಾಸಕರು. ಎಸ್, ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಸ್ಪೀಕರ್ ಖಾದರ್ ಕೊಟ್ಟಂತಹ ಗಂಡಬೇರುಂಡ ಶಾಸಕರಿಗೆ ನಾಡಿನ ಲಾಂಛನ ಗಂಡಬೇರುಂಡವನ್ನ ಸ್ಪೀಕರ್ ಯು.ಟಿ ಖಾದರ್ ಅವರು ಕೊಟ್ಟಿದ್ರು. ಹೀಗಾಗಿ ಆ ಗಂಡಬೇರುಂಡ ಪಿನ್ನನ್ನ ಧರಿಸಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅಮೆರಿಕಾಗೆ ತೆರಳಿದ್ದಾರೆ. ಆ ಸಂದರ್ಭದಲ್ಲಿ ಏನು ಡಿಕೆಶಿ ಅವರು ಧರಿಸಿದಂತಹ ಗಂಡಬೇರುಂಡ ನೋಡಿ ರಾಹುಲ್ ಅವರು ಕೂಡ ರಾಹುಲ್ ಗಾಂಧಿ ಅವರು ಕೂಡ ಖುಷಿ ಪಟ್ಟಿದ್ದಾರೆ. ನಾಡಿನ ಸಾಂಸ್ಕೃತಿಕ ಐತಿಹ್ಯ ಎತ್ತಿ ಹಿಡಿದಂತಹ ಸ್ಪೀಕರ್ ಯು.ಟಿ ಖಾದರ್ಗೂ ಎಲ್ಲೆಡೆ ಈಗ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಶಾಸಕರಿಗೆ ಮೇಲ್ವಸ್ತ್ರದ ಮುಂಭಾಗವನ್ನ ಅಳವಡಿಸಲು ಗಂಡಬೇರುಂಡ ಲಾಂಛನವನ್ನ ಕೊಡಲಾಗಿತ್ತು. ಹೀಗಾಗಿ ಆ ಲಾಂಛನವನ್ನ ಧರಿಸಿ ಅಮೆರಿಕಾಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತೆರಳಿದ್ರು. ಸರ್ಕಾರದ ಲಾಂಛನವಾದಂತಹ ಗಂಡಬೇರುಂಡ ಪಿನ್ ಅನ್ನ ಯು.ಟಿ ಖಾದರ್ ಅವರು ಕೊಟ್ಟಿದ್ರು. ಮೈಸೂರು ಒಡೆಯರ ಕಾಲದಿಂದ ಕೂಡ ಈ ಗಂಡಬೇರುಂಡ ಲಾಂಛನ ಬಂದಿರುವಂತದ್ದು ನಮಗೆ ಕರ್ನಾಟಕ ಸರ್ಕಾರದ ಲಾಂಛನವಾಗಿ ಕೂಡ ಮನ್ನಣೆಯನ್ನ ಗಳಿಸಿದೆ. ಹೀಗಾಗಿ ಮತ್ತೊಂದು ಕಡೆ ವಿಧಾನಸೌಧದಲ್ಲಿ ಅಮೂಲಾಗ್ರ ಬದಲಾವಣೆಯನ್ನ ಈಗಾಗಲೇ ಯುಟಿ ತಾಲ್ ಯುಟಿ ಖಾದರ್ ಅವರು ತಂದಿದ್ದಾರೆ. ವಿಧಾನಸೌಧದ ತುಂಬಾ ಗಂಡಬೇರುಂಡ ಆಕೃತಿಯ ಗಡಿಯಾರವನ್ನ ಅಳವಡಿಸಲಾಗಿದೆ. ಸಾರ್ವಜನಿಕ ರಂಗದಲ್ಲೂ ಅಳವಡಿಸಿ ಗೌರವವನ್ನ ಕೊಡ್ತಾ ಇದ್ದಾರೆ ಶಾಸಕರು. ಹೀಗಾಗಿ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಅಮೆರಿಕಾಕ್ಕೆ ತೆರಳಿದ್ರು. ಹೀಗಾಗಿ ಅಮೆರಿಕಾದಲ್ಲೂ ಸ್ಪೀಕರ್ ಯು.ಟಿ ಖಾದರ್ ಕೊಟ್ಟಂತಹ ಗಂಡಬೇರುಂಡ ಮಿಂಚ್ತಾ ಇದೆ.